ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತು ಅಥರ್ವನ್ ಬರ್ಡೇ, ಫಿಫ್ತ್ ಇಯರ್ ಬರ್ಡೇ ಅಥರ್ವಂದು. ಸೊ ಅಥರ್ವ, ಸ್ಲಿಪ್ಪರ್ ಬಿಚ್ಚು. Happy birthday.
Thank you.
Thank you. ಬಾಯಲ್ಲಿ ತೋರ್ಸೋಣ ನಿನ್ನ. ಹ್ಯಾಪಿ ಬರ್ಡೇ ಅಥರ್ವಂಗೆ. ಸೊ ಈಗ ನಾವು ಕಾರ್ ಡೆಲಿವರಿ ತಗೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾನಿವತ್ತು ವೇರ್ ಮಾಡಿರೋದು ಬಂದು ಆರ್ಗನ್ಸಾ ಸ್ಯಾರಿ. ಈ ಸ್ಯಾರಿ ಸೌರ ಕಲೆಕ್ಷನ್ಸಲ್ಲಿ ಅವೈಲಬಲ್ ಇದೆ. ನಿಮ್ಗೆ ಏನಾದರೂ ಬೇಕಿದ್ದರೆ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಅಥವಾ ಸೌರ ಕಲೆಕ್ಷನ್ ಅಂದರೆ ಡಿ ಎಮ್ ಮಾಡ್ಬೋದು. ಆ್ಯಂಡ್ ತುಂಬಾ ಲೈಟ್ ವೇಟ್ ಮತ್ತು ಚೆನ್ನಾಗೂ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ಚೂಸ್ ಮಾಡಿದೆ. ಸೊ ಈಗ ಹೊರಡಬೇಕು. ನಾನು ತಿಂಡಿ ತಿಂದಿರಲಿಲ್ಲ, ನಮ್ಮಮ್ಮ ತಿಂಡಿ ಕೊಟ್ಟು ಕಳಿಸಿದ್ದಾರೆ. ಆರ್ಯ ಕೂಡ ರೆಡಿ ಇದ್ದಾನೆ. ಈಗ ನಾನು, ಅಥರ್ವ, ಆರ್ಯ, ನವೀನ್, ಶಿವು ಮತ್ತು ಜೀವಿತ್ ಇಷ್ಟು ಜನ ಹೋಗ್ತಾ ಇದ್ದೀವಿ ಕಾರ್ ಡೆಲಿವರಿ ತೊಗೊಬರೋಣ ಅಂತ. ಸೊ ಎಸ್, ಈ ಬ್ಯಾಂಗಲ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಿಮ್ಗೇನಿದ್ರು ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ರಮ್ಯಾ ಬ್ಯಾಂಗಲ್ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ, ಅವಾಗ ಹೇಳ್ತೀನಿ. ಸೊ ಎಲ್ಲನೂ ನಾನೇ ಹೇಳಿದ್ರೆ ನಿಮ್ಗೆ ಅವಶ್ಯಕತೆ ಇದ್ದರಷ್ಟೇ ಹೇಳ್ತೀನಿ ನಾನು. ಸೊ ಈ ಡಿಸೈನು ಮತ್ತು ಅದ್ರ ಬಗ್ಗೆ ಡೀಟೇಲ್ಸ್ನ ಕೇಕ್ ಆರ್ಡರ್ ಕೊಟ್ಟಿದ್ದೀವಲ್ಲ, ಸೊ ನಿಮ್ಗೆ ಬೇಕಿದ್ರೆ ಕಮೆಂಟ್ ಮಾಡಿ. ಈಗ ಹೊರಡೋಣ. ಹಾರ ತಗೊಳ್ಳಿ. ಸೊ ನೆನ್ನೆನೇ ತೆಗೆದಿಟ್ಕೊಂಡಿರೋದ್ರಿಂದ ಇವಾಗ ಆನ್ the way ಅದೆಲ್ಲ ಏನು ತೊಗೊಂಡೋಗೋ ನೆಸೆಸಿಟಿ ಇಲ್ಲ. ಆ್ಯಕ್ಚುಲಿ ಏನಂತಂದರೆ ಹೋದ ತಕ್ಷಣ ಒಂದು ಫಿಫ್ಟೀನ್ ಮಿನಿಟ್ಸ್ ಡಾಕ್ಯುಮೆಂಟೇಷನ್ ಪ್ರೋಸೆಸ್ ಇರುತ್ತೆ.
ತಿಂಡಿ ತಂದಿದ್ದೀನಿ.
ಈಗ ಎಲ್ಲ ತೊಗೊಂಡೋಗ್ತಿದ್ದೀರಾ?
ಕಾರ್ಗೆ ಯಾಕೆ ಇಲ್ಲೇ ಇಟ್ಬಿಡ್ಲಾ?
ಹಾಂ, ಇಲ್ಲ ಒಟ್ಟಿಗೆ ಹೋಗ್ಬೇಕಾದ್ರೆ ತಗೊಂಡು ಆಮೇಲೆ ಮರ್ತೋಗ್ಬಿಡ್ತೀವಿ, ಇಟ್ಬಿಡಿ.
ಕಾರ್ಗೆ ಇಟ್ಬಿಡೋಣ ಅಂತ.
ಹ್ಞೂ, ಅವ್ನು ಆರ್ಯ ರೆಡಿನಾ? ಅಲ್ಲಿ ಕರ್ಕೊಂಡೋಗಿದ್ರು, ಅವನು ಬಟ್ಟೆ ಅಲ್ಲಿತ್ತು. ಸೊ ಅವನು ಈಗ ರೆಡಿ ಆಗಿದ್ದಾನೆ. ಈಗ ನಾವು ಎಲ್ಲರೂ ಹೊರಡಬೇಕು. ಒಂಥರ ಖುಷಿ ಆಗ್ತಾ ಇದೆ. ಲಾಸ್ಟ್ ಮಂತಲ್ಲಿ ಲಾಸ್ಟ್ ಮಂತ್ ಅಲ್ವಾ ನವೀನ್, ನಾವು ಕ್ರಿಸ್ಟ ತೊಗೊಂಡಿದ್ದು last month fourteenth, last month fourteenth. ಇವತ್ತು ಇನ್ನೊಂದು ಹೊಸ ಕಾರ್ ಬರ್ತಾ ಇದೆ. ಸೊ ಖುಷಿ ಇದ್ದೇ ಇರುತ್ತಲ್ವ. ಇನ್ನು ಆ ಥರ ಒಂದು ಬರ್ಡೇ ಸೆಲೆಬ್ರೇಷನ್ ಬಗ್ಗೆ ಈವ್ನಿಂಗ್ ಪ್ಲ್ಯಾನ್ ಮಾಡಿದ್ದೀನಿ. ಈವ್ನಿಂಗ್ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಏನಾದರೂ ನಾನ್ ವೆಜ್, ಅಫ್ಕೋರ್ಸ್ ಇವತ್ತು ಸಂಡೇ. ಕೆಲವರು ಕಮೆಂಟ್ ಹಾಕಿದ್ರಿ ನವರಾತ್ರಿಲಿ ನಾನ್ ವೆಜ್ ತಿಂತೀರಾ ರಮ್ಯಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ತಿಂತೀವಿ ನಾವು, ನವರಾತ್ರಿಲಿ ತಿನ್ನಲ್ಲ ಅಂತ ಏನಿಲ್ಲ. ಪೂಜೆ ಪಾಡಿಗೆ ಬೆಳಿಗ್ಗೆ ಪೂಜೆ ಎಲ್ಲ ಆಗುತ್ತೆ, ನಾನ್ ವೆಜ್ ಮಾಡೋದಿದ್ರೆ ಮಾಡ್ತೀವಿ. ಇವತ್ತು ಆ್ಯಕ್ಚುಲಾಗಿ ಇವತ್ತಿನ ಪ್ರಕಾರ ಆರೆಂಜ್ ಕಲರ್ ಆಯಿತಾ, ಆರೆಂಜ್ ಸ್ಯಾರಿ ಇದೆ ನನ್ನ ಹತ್ರ, ಹೊಸದೇನೆ ಇದೆ. ಬಟ್ ನಾನು ಇವತ್ತು ವೈಟಲ್ಲಿ ಹಾಕೊಬೇಕು ಅಂತ ಇತ್ತು. White and red combination and ನಮ್ಮ ಕಾರ್ ಕಲರ್ ನೀವೇ ನೋಡ್ತೀರಾ. ಸೊ ನಾನು ಈ ಕಾಂಬಿನೇಷನಲ್ಲೇ ಹಾಕೊಬೇಕು ಅಂತ ಅಂದ್ಬಿಟ್ಟು ನಾನು ಈ ಸ್ಯಾರಿನ ಸ್ಟಿಚ್ ಮಾಡಿಸಿ ಹಾಕ್ಕೊಂಡಿದ್ದು. ತುಂಬಾ ಲೈಟ್ ವೆಯ್ಟ್ ಐತೆ, ಹಾಕೊಂಡಿದ್ದೀನಿ ಅಂತಲೇ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಸ್ಯಾರಿ, ಅಷ್ಟು ಲೈಟ್ ವೆಯ್ಟ್ ಇದೆ. ಆ್ಯಂಡ್ ಇಲ್ಲಿ ಬ್ಲೌಸಲ್ಲಿ ಈ ಥರ ಮಿರರ್ ವರ್ಕ್ ಬಂದು ಡಿಸೈನ್ ಬರುತ್ತೆ, ಇದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಇನ್ನು ಬೇರೆ ಏನೋ ಹಾಕೋಬೇಕಂತ ಅನಿಸ್ಲಿಲ್ಲ, ಸಿಂಪಲಾಗಿ ಹೀಗೆ ಇರಲಿ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಶಿವು ರೆಡಿ ಇದ್ದಾನಾ? ತಿಂಡಿ ಮಾಡ್ತಾ ಇದ್ನಾ?
ಒಂದೆರಡು ರೀಲ್ಸ್ ಮಾಡೋಣ ಅಂತ ಒಂದು ರೀಲ್ಸ್ ಮಾಡಿಸ್ಕೊಬಿಡ್ತೀನಿ. ಫ್ರೆಂಡ್ಸ್, ಈಗ ಹೊರಟಿದೀವಿ. ಆಕ್ಚುಲಿ ಆರ್ಯ ಬರ್ಲಿಲ್ಲ ನಮ್ ಜೊತೆ. ಇನ್ನೇನ್ ಕಾರ್ ಹತ್ಬೇಕು ಅಷ್ಟ್ರಲ್ಲಿ ಅವ್ನು ಮೋಷನ್ ಮಾಡ್ಕೊಬಿಟ್ಟಿದ್ದ.
ಪಾಪ ಹೊಸ ಬಟ್ಟೆ ಎಲ್ಲ ಹಾಕೊಂಡು ರೆಡಿ ಆಗಿದ್ದ.
ಹೊಸ ಬಟ್ಟೆ ಎಲ್ಲ ಹಾಕೊಂಡ್ ರೆಡಿ ಇದ್ದ. ಈಗ ಅವನ್ನೇ ಸಾಕ್ಸ್ ಇದೆಲ್ಲ ಹಾಕಿ ರೆಡಿ ಮಾಡಿದ್ರು. ಅಲ್ಲಿ ಬೇರೆ ಇನ್ನು ಇನ್ನು ರಾಹು ಕಾಲ ಬಂದ್ಬಿಡುತ್ತೆ, ಅಷ್ಟ್ರಲ್ಲಿ ಡೆಲಿವರಿ ಇಸ್ಕೋಬೇಕು. ಅಲ್ಲಿ ಶೋರೂಮ್ ಇಂದಾನು ಕಾಲ್ಸ್ ಮಾಡ್ತಾ ಇದ್ರು. ಸೊ ಇನ್ ಲೇಟ್ ಆಗ್ಬಿಡುತ್ತೆ, ಮತ್ತೆ ಅವ್ನಿಗೆ ಟಿಫನ್ ಮಾಡಿದ ತಕ್ಷಣ ನಿದ್ದೆನೂ ಮಾಡ್ಬಿಡ್ತಾನೆ. ಸೊ ಸುಮ್ಮನೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಎಸ್ಬಿಟ್ಟು ಬಂದ್ವಿ. ಈಗ ಅವ್ನು ಮಲ್ಕೊಂಡಿರ್ತಾನೆ. ಲಾಸ್ಟ್ ಟೈಮ್ ಕೃಷ್ಣ ತಗೋಬೇಕಾದ್ರೆ ಕರ್ಕೊಂಡು ಹೋಗಿದ್ವಿ, ಬಟ್ ಈಗ ಮಿಸ್ ಆದ ಆರ್ಯ ಅಲ್ವಾ ಅಥರ್ವ? ಹ್ಞೂ ಮಮ್ಮಿ, ಯಾರೋ ಮಿಸ್ ಮಾಡ್ಕೋತಾ ಇದೀವಿ ಅಥರ್ವ ಹ್ಞೂ ಮಮ್ಮಿ ಅನ್ನೋದನ್ನ ಹೇಳ್ಸಿ ರಮ್ಯಾ ಅಂತ ಕಮೆಂಟ್ ಹಾಕಿದ್ರಿ. ಸೊ ಹೇಳ್ದ ನೋಡಿ, ಇನ್ನೊಂದ್ಸಲ ಹೇಳು. ದೊಡ್ಡವನಾಗ್ಬಿಟ್ಟವನೆ ಅಥರ್ವ. ಆರ್ಯ ಹುಟ್ಟಕ್ಕಿಂತ ಮುಂಚೆ ಎಷ್ಟು ಚಿಕ್ಕವನಂತ ಅನ್ನಿಸ್ತಾ ಇತ್ತು, ಈಗ ಉದ್ದನೂ ಆಗ್ಬಿಟ್ಟವನೆ ಮತ್ತೆ ದೊಡ್ಡವನಾಗ್ಬಿಟ್ಟವನೆ ಅಂತ ಅನ್ಸುತ್ತೆ. ಮಕ್ಳು ಯಾವ ತರ ಬೆಳೀತಾರೆ ಅಂತಾನೆ ಗೊತ್ತಾಗಲ್ಲ. ಪ್ರತಿ ಸಲ ಈ ತರ ಏನಾದ್ರೂ ಶೋರೂಮ್ಗೆ ಕಾರ್ ಇಸ್ಕೊಬರೋದಕ್ಕೆ ಹೋದಾಗ ನನ್ಗೂ ನವೀನ್ಗೂ ಮಾತುಕತೆ ನಡೆದೇ ನಡೆಯುತ್ತೆ. ಅದು ಅನ್ಕೊಂಡಿದ್ದ ಟೈಮ್ಗೆ ನಾವು ಹೊರಡಕ್ಕೆ ಆಗಲ್ಲ. ಇವತ್ತು ನಾವು ಅನ್ಕೊಂಡ್ವಿ ಒಂದ್ ಟೈಮ್ಗೆ ಹೋಗ್ಬೇಕು ಅಂತ, ಬಟ್ ಆ ಟೈಮ್ಗೆ ಆಗ್ಲೇ ಇಲ್ಲ. ಇನ್ನೂ ಒನ್ ಅವರ್ ಲೇಟಾಗಿ ಹೊರಡ್ತಾ ಇದೀವಿ. ಯಾವಾಗ್ಲೂ ಹಿಂಗೆ ಆಗುತ್ತೆ, ಅದೇನೋ ಗೊತ್ತಿಲ್ಲ ಯಾಕೆ ಹಿಂಗಾಗುತ್ತೆ ಅಂತ. ಬಟ್ ನನ್ ತಪ್ಪು ನಿಜ ಇರ್ಲಿಲ್ಲ ಇವತ್ತು, ನಾನ್ ಬೇಗನೆ ರೆಡಿ ಆಗಿದ್ದೆ. ಅವ್ರವರೇ ಮಾ ತಪ್ಪು ಮಾಡ್ಕೊಂಡು ಲೇಟ್ ಮಾಡ್ಕೊಂಡು ನನ್ ಮೇಲೆ ಎಗರಾಡೋದು. ನಾವ್ ಹೆಂಗಸರು ಇರ್ತೀವಲ್ಲ ಬೈಸ್ಕೊಳ್ಳೋದಕ್ಕೆ ಯಾವಾಗ್ಲೂ, ನಿನ್ನಿಂದಾನೆ ನಿನ್ನಿಂದಾನೆ ಅಂತ ಅಂದ್ಬಿಟ್ಟು. ನಾನ್ ತಿಂಡಿ ಮಾಡಿರ್ಲಿಲ್ಲ, ನಂಗೆ ಮಾಡ್ಬೇಕಂತ ಅನ್ಸಲ್ಲ. ಅದು ನಂದೊಂದು ನೇಚರ್ ಅನ್ಸುತ್ತೆ. ಏನಾದ್ರೂ ಹಿಂಗ್ ಹೊಸ ತಗೋತಾ ಇರ್ತೀನಿ ಅಥವಾ ಎಲ್ಲಾದ್ರೂ ಹೋಗ್ತೀನಿ ಅಂದ್ರೆ ನಂಗೆ ಕರೆಕ್ಟಾಗಿ ನಿದ್ರೆನೂ ಬರಲ್ಲ, ಊಟನೂ ಸೇರಲ್ಲ. ಅದು ನನ್ ಮನಸ್ಥಿತಿ, ಅವ್ರಿಗೆಲ್ಲ ಅರ್ಥ ಆಗ್ಬೇಕು. ಇನ್ ತಲೆನೋವು ಬಂದ್ಬಿಡುತ್ತೆ, ತಿನ್ನು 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 ಅಂತ.
ಆಮೇಲೆ ಸಂಜೆ ಆದ್ಮೇಲೆ ತಲೆನೋವು ಬರುತ್ತೆ ಅಂತ.
ಅಲ್ಲಿಂದ ಒಂದ್ ನನ್ ರೆಡಿ ಇದೀನಿ ಅಂತ ನಾನ್ ಮೆಂಟಲಿ ಪ್ರಿಪೇರ್ ಆಗಿದ್ರೆ, ಇವ್ರು ತಂದ್ಬಿಟ್ಟು ತಿನ್ನು ತಿನ್ನು ಅಂದ್ರೆ ನಾನ್ ಏನ್ ಮಾಡ್ಲ, ಅದು ಸೇರ್ಲಿಲ್ಲ. ಕೊನೆಗೆ ಈ ಕಡೆ ಟೈಮು ವೇಸ್ಟ್, ತಿನ್ಲು ಇಲ್ಲ ಅನ್ನಂಗಾಯ್ತು. ಆಗಲ್ಲ ನಂಗೆ ಏನಾದ್ರೂ ತಗೋತಿದ್ದೀನಿ ಅಥವಾ ಎಲ್ಲಾದ್ರೂ ಹೋಗ್ತಿದ್ದೀನಿ ಅಂದಾಗ ನಿದ್ರೆನೂ ಕರೆಕ್ಟಾಗಿ ಬರಲ್ಲ, ಊಟನೂ ಸರಿಯಾಗಿ ಸೇರಲ್ಲ. ಅದು ಎಲ್ರಿಗೂ ಹಂಗ, ನನಗ್ ಮಾತ್ರ ಹಿಂಗ? ನಿಮ್ಗೆ ಯಾರಿಗಾದ್ರೂ ಹಿಂಗೆ ಆಗುತ್ತಾ? ಕಮೆಂಟ್ ಮಾಡಿ ಆಯ್ತಾ. ಇನ್ನು ಎಷ್ಟೊತ್ತಾಗುತ್ತೆ ನಾವು ರೀಚ್ ಆಗೋದು?
ಇನ್ನೂ ಇಪ್ಪತ್ತು ನಿಮಿಷನಾದರೂ ಬೇಕು.
ನಮ್ಮ ಮಾವ ಆಲ್ರೆಡಿ ಬಂದವರಾ?
ಹ್ಞೂ, ಬಂದವ್ರೆ.
ವೆಯ್ಟ್ ಮಾಡ್ತಾ ಇದ್ದಾರಂತೆ. ಯಾರೋ ಒಬ್ರು ಹಿಂದಿನ ವ್ಲಾಗಲ್ಲಿ ಕಮೆಂಟ್ ಹಾಕಿದ್ರು, ನೀವು ಮತ್ತೆ ಬರಲ್ವಾ ಅಂತ. ಇಲ್ಲ, ಅವ್ರು ಬರೋದಿಲ್ಲ, ಅವ್ರು ಸ್ವಲ್ಪ ಯಾವಾಗ್ಲೂ ಬಿಸಿ ಇರ್ತಾರೆ. ಸೊ ಅವ್ರು ಬರ್ತಿಲ್ಲ, ನಮ್ಮ ಮಾವ ಒಬ್ರೇ ಬರ್ತಿರೋದು.
ಹ್ಞೂ,
ಬಂದಿದ್ದಾರೆ ಪಾಪ, ಆಕ್ಚುಲಿ ಅವ್ರು ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ. ನಾನು ನೆನ್ನೆ ಕಾಲ್ ಮಾಡ್ಬಿಟ್ಟು ಒಂದು ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲಿ ಅಂತ ಅಂದೆ. ಈಗ ಆಲ್ರೆಡಿ ಹತ್ತುವರೆ. ಅವ್ರ ಟೈಮ್ ಅಂದ್ರೆ ಟೈಮ್ ನೋಡಿ, ಅಲ್ಲಿಂದ ಕರೆಕ್ಟಾಗಿ ಹತ್ತುವರೆಗೆ ಬಂದ್ಬಿಟ್ಟಿದ್ದಾರೆ. ನಾವ್ ಇನ್ನೂ ಹೋಗಿಲ್ಲ, ನಮ್ದು ಇನ್ನೂ ಒಂದು ಕಾಲು ಗಂಟೆ ಆಗುತ್ತೆ. ಸೊ ವೆಯ್ಟ್ ಮಾಡ್ತಿರ್ತಾರೆ. ಈಗ ಅವ್ರ ಹತ್ರನೂ ಒಂದ್ ಸ್ವಲ್ಪ ಅನ್ಕೋ, ಏನ್ರೋ ಹೇಳ್ಬಿಟ್ಟು ಇಷ್ಟೊತ್ತಿಗೆ ಬಂದಿದ್ದೀರಾ ಅಂತ ಬೈಸ್ಕೊಬೇಕು. ಯಾವಾಗ್ಲೂ ಹಿಂಗೆ ನಮ್ದು ಟೈಮ್ ವಿಷಯದಲ್ಲಿ ಹಿಂಗ್ ಲೇಟ್ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಿಂಗೆ ಹೊಟ್ಟೆ ತುಂಬಿದ್ಯಾ? ನಿಂಗೆ ತಲೆನೋವು ಬರ್ತಿಲ್ಲ ತಾನೇ? ನಿಂಗೆ ತಲೆನೋವು ಬಂದಿಲ್ಲ ಅಂದ್ರೆ ಸರಿ, ನಾನು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂತೀನಿ.
ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೆ. ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೆ.
ನೀವೆಲ್ಲರೂ ತಿಂದ್ರಾ?
ಹ್ಮ್, ಎಲ್ಲ ತಿನ್ಕೊಂಡು ಬಂದ್ವಿ ಬಾ.
ಜೀವಿತ್ ನೀನು?
ಹ್ಮ್.
ಅಥರ್ವ ನೀನು?
ಅವನು ತಿಂದಿದ್ದಾನೆ, ಅಥರ್ವನು ತಿಂದಿದ್ದಾನೆ ಟೊಮ್ಯಾಟೊ ಚಿತ್ರಾನ್ನ.
ಈಗ ನಾವು ನಮ್ಮ ಮೈಸೂರಿನ ಬೆಳವಾಡಿಯಲ್ಲಿರುವಂಥ ಅದ್ವೈತ್ ಹ್ಯುಂಡೈ ಶೋರೂಮ್ಗೆ ಬಂದ್ವಿ. ಒಂಥರ ಖುಷಿ ಆಗ್ತಾಯಿತ್ತು, ಒಂಥರ ಎಕ್ಸೈಟ್ಮೆಂಟು. ಈ ವೆಹಿಕಲ್ ವಿಚಾರದಲ್ಲಿ ಸ್ವಲ್ಪ ದೂರ ನಾನು. ನನ್ನ ಹತ್ರ ಒಂದು two wheeler almost two thousand seventeen or ಏಯ್ಟೀನಲ್ಲಿ ತೊಗೊಂಡಿದ್ದು. ಅದು ಬಿಟ್ಟರೆ ನನಗೆ ಅಂತ ಅಂದ್ಬಿಟ್ಟು ವೆಹಿಕಲ್ ಇನ್ಯಾವುದೂ ತೊಗೊಂಡಿರಲಿಲ್ಲ. ಈಗೇನೋ ಒಂದು ತೊಗೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ಖುಷಿ ಆಗ್ತಾಯಿತ್ತು, ಅಷ್ಟೇ ಎಕ್ಸೈಟ್ಮೆಂಟ್ ಇತ್ತು. ಯಾಕಂದರೆ ಚಿಕ್ಕದ್ರಿಂದನೂ ಒಂದಷ್ಟು ಕಷ್ಟಗಳನ್ನ ನೋಡ್ಕೊಂಡು ಬೆಳೆದಿದ್ದೀವಿ. ನಾನು ಹೇ ಸುಮಾರು ಸಲ ಹೇಳಿದ್ದೀನಿ, ಆವತ್ತಿನ ಕಾಲದಲ್ಲಿ ನಮ್ಮನ್ನು ನಮ್ಮ ತಂದೆ ಓದಿಸ್ಬೇಕಾದ್ರೆ ನಮ್ಮ ತಂದೆ ಹತ್ರ ಇದ್ದಿದ್ದು ಸೈಕಲ್ ಮಾತ್ರ. ಅದಾದಮೇಲೆ ಒಂದಷ್ಟು ವರ್ಷಗಳು ನಾನೊಂದು ಇಂಜಿನಿಯರಿಂಗ್ ಮಾಡ್ತಿದ್ನೇನೋ, ಅವಾಗ ಅವ್ರ ಹತ್ರ ಟಿ ವಿ ಎಸ್ ತೊಗೊಂಡ್ರು. ಅವಾಗಲೂ ನಾವು ಹೇಳಿದ್ವಿ, ಡ್ಯಾಡಿ ಟಿ ವಿ ಎಸ್ ಯಾಕೆ ತೊಗೊತೀರಾ, ಅಟ್ಲೀಸ್ಟ್ ಒಂದು ಆ್ಯಕ್ಟಿವನಾದರೂ ತೊಗೊಳ್ಳಿ ಅಂತ. ಆದರೆ ಅವರಿಗೆ ಬಜೆಟ್ ಕ್ಯಾಲ್ಕುಲೇಷನ್ನು. ನಮ್ಮ ತಂದೆ ಒಬ್ಬ ಗೌರ್ನಮೆಂಟ್ ಎಂಪ್ಲಾಯ್, ಪೊಲೀಸ್ ಆಗಿದ್ದರೂ ಕೂಡ ಮೂರು ಜನ ಮಕ್ಕಳನ್ನ ಹಳ್ಳಿಯಿಂದ ಸಿಟಿ ಕರ್ಕೊಂಡು ಬಂದು ಅವ್ರಿಗೆಲ್ರಿಗೂ ಓದಿಸ್ಕೊಂಡು ಜೀವನ ಮಾಡೋದು ಅವತ್ತು ಅವತ್ತಿನ ದಿನ ಬರ್ತಾಯಿದ್ದಿದ್ದ ಸಂಬಳದಲ್ಲಿ ಸ್ವಲ್ಪ ಕಷ್ಟನೇ ಆಗಿತ್ತು. ಬಟ್ ಅದನ್ನೆಲ್ಲ ಅವರು ನಿಭಾಯಿಸಿದ್ರು. ಆ ದಿನಗಳನ್ನ ನೆನೆಸ್ಕೊಂಡ್ರೆ ಇವಾಗಲೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಆದರೆ ಈ ಮೂಮೆಂಟಲ್ಲಿ ಅವ್ರ ಮಕ್ಕಳು ಏನಾದರೂ ಅಚೀವ್ ಮಾಡೋ ಟೈಮಲ್ಲಿ ಅವ್ರು ಇಲ್ವಲ್ಲ ಅನ್ನೋದು. ಬಟ್ ಎಲ್ಲೋ ಒಂದು ಕಡೆ ಅವರಿದ್ದು ಆಶೀರ್ವಾದ ಮಾಡ್ತಿರ್ತಾರೆ. ಇವತ್ತು ಅವ್ರ ತಂದೆ ತಾಯಿ ಬ್ಲೆಸ್ಸಿಂಗ್ಸಿಂದ, ದೇವರ ಆಶೀರ್ವಾದದಿಂದ ಖಂಡಿತವಾಗ್ಲೂ ಇದೆಲ್ಲ ಸಾಧ್ಯ ಆಗ್ತಾ ಇರೋದು. ನಾವೀಗ ಶೋರೂಮ್ಗೆ ಬಂದ್ವಿ. ಇಲ್ಲೊಂದಷ್ಟು ಡಾಕ್ಯುಮೆಂಟೇಷನ್ ಪ್ರೋಸೆಸ್ ಇರುತ್ತಲ್ವ, ಅಷ್ಟರಲ್ಲಿ ನಮ್ಮ ಮಾವ ಕೂಡ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವ್ರಿಗೆ ಕಾಲ್ ಮಾಡಿದ್ವಿ, ಅವರು ಕೂಡ ಬಂದು ಜಾಯ್ನ್ ಆದರು. ಸೊ ಈಗ ಬಂದಿದ ತಕ್ಷಣ ಶೋರೂಮ್ಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಡಾಕ್ಯುಮೆಂಟೇಷನ್ ಪ್ರೋಸೆಸ್ ಇರುತ್ತೆ, ಸೈನ್ ಮಾಡೋ ಅಂಥದ್ದು, ಮತ್ತು ಅವ್ರು ನಮ್ಗೆ ಏನೇನು ಪ್ರೊವೈಡ್ ಮಾಡ್ತಾ ಇದ್ದಾರೆ ಒಂದಷ್ಟು ಮಾಹಿತಿ ಕೊಡೋದಿರುತ್ತೆ, ಅವ್ರು ಅದನ್ನು ಕೊಡ್ತಾ ಇದ್ದಾರೆ. ಒಂಥರ ಖುಷಿ ಆಗ್ತಾಯಿತ್ತು. ಅಟ್ಲೀಸ್ಟ್ ಇವತ್ತೇನಂತ ಅಂದರೆ, ಅಮ್ಮನ ಜೊತೆ ಆರ್ಯ ಮತ್ತು ಅಕ್ಕನೂ ಬಂದಿದ್ಲು ಮನೆಗೆ. ಅವರು ನೀವು ಹೋಗಿ ಡೆಲಿವರಿ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅವ್ರು ಯಾರೂ ಬಂದಿರಲಿಲ್ಲ. ಸೊ ನಮ್ಮ ಮಾವ ಜಾಯ್ನ್ ಆದರು, ಖುಷಿ ಆಯಿತು. ಕಾಲ್ ಮಾಡಿ ಕರೆದಿದ್ವಿ, ಬಂದು ಜಾಯ್ನ್ ಆಗಿದ್ದು. ಈಗ ಅದು ಪ್ರೋಸೆಸ್ ಏನಿದೆ ಸೈನ್ ಮಾಡೋದು ಅದೆಲ್ಲ ಮುಗಿಸಿ ಈಗ ನಮ್ಮ ಕಾರ್ ಯಾವುದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎಸ್, ಫೈನಲಿ ನಮ್ಮ ಮನೆಗೆ ಹೊಸ ಮೆಂಬರ್ ಇವರೇನೆ. ಆ್ಯಕ್ಚುಲಿ ನಾನು ರೆಡ್ ಕಲರ್ನ ಚೂಸ್ ಮಾಡಿದ್ದೀನಿ. ನಮ್ಗೆ ಗೊತ್ತಲ್ಲ, ಸ್ವಲ್ಪ ನನ್ನ ಆ್ಯಸ್ಟ್ರಾಲಜಿ ಹಂಗೆ ಹಿಂಗೆ ಅಂತೆಲ್ಲ ನೋಡೋದ್ರಿಂದ ನನಗೆ ಯಾವುದು ಸೂಟ್ ಆಗುವಂಥದ್ದನ್ನು ಚೂಸ್ ಮಾಡಿದೆ ಅಷ್ಟೇ. ಆ್ಯಂಡ್ ಆಲ್ಮೋಸ್ಟ್ ನಮ್ಮನೇಲಿ ಇರೋದೆಲ್ಲ ವೈಟ್ ಕಲರ್ಸೇ ಇರೋದ್ರಿಂದ ಈ ಸಲ ಒಂದು ಡಿಫ್ರೆಂಟ್ ಇರಲಿ, ಕಲರ್ ಚೇಂಜ್ ಇರಲಿ ಅಂತಲೇ ಯೋಚನೆ ಮಾಡಿದ್ವಿ. ಹಾಗಾಗಿ ನಮ್ಮ ರಾಶಿ ನಕ್ಷತ್ರಕ್ಕೆ ಯಾವ ಕಲರ್ ಸೂಟ್ ಆಗುತ್ತೆ ಅನ್ನೋದೆಲ್ಲ ನೋಡಿಕೊಂಡು ರೆಡ್ ಕಲರ್ನ ಚೂಸ್ ಮಾಡಿದ್ವಿ. ಸುಮಾರು ಜನ ತುಂಬ ಚೆನ್ನಾಗಿದೆ ಕಲರು, ಕಾರ್ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇಷ್ಟ ಆಯಿತು, ನನಗೂ ಖುಷಿ ಆಯಿತು. ಈಗ ಕಾರ್ ಪೂಜೆ ಮಾಡಿಕೊಡ್ತಾ ಇದ್ದಾರೆ ಅಲ್ಲೇ ಶೋರೂಮಲ್ಲೇ. ಸೊ ಒಂಥರ ಬ್ಲೆಸ್ಡ್ ಅಂತ ಅನ್ನಿಸ್ತಾ ಇತ್ತು. ನಿಮ್ಮೆಲ್ಲರೂ ಆಶೀರ್ವಾದನೂ ಕೂಡ ಇರಲಿ.
ಏನೋ ಒಂಥರ ಮನ್ಸಿಗೆ ಸಮಾಧಾನ ಕೂಡ ಆಗ್ತಾಯಿತ್ತು. ಈಗ ಪೂಜೆ ಪ್ರೋಸೆಸ್ ಅವರೆಲ್ಲ ಏನು ಅದು ಗಂಧ, ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಇಟ್ಟು ಹಾರ ಎಲ್ಲ ಮುಂಚೆನೇ ತೊಗೊಂಡೋಗಿದ್ವಿ ನಾವು. ನಾನು ಹೇಳಿದ್ನಲ್ಲ, ಹಿಂದಿನ ದಿನನೇ ತೊಗೊಬಿಟ್ಟಿದ್ವಿ. ನಾನು ವೈಟ್ ಚೂಸ್ ಮಾಡಿದ್ದಿದೆ ಕಾರಣಕ್ಕೆ, ಇಲ್ಲಾಂದರೆ ಗುಲಾಬಿದು ಚೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ರೆಡ್ ರೆಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ವೈಟನ್ನ ಚೂಸ್ ಮಾಡಿದ್ದು. ಅವ್ರು ಪ್ರದಕ್ಷಿಣೆ ಬನ್ನಿ ಅಂದರು. ಸೊ ಈಗ ಪ್ರದಕ್ಷಿಣೆ ಬಂದು ಈಗ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗೀತು ಅಂತಲೇ ಹೇಳ್ಬೋದು. ಅವರು ಆರತಿ ಎಲ್ಲ ಮಾಡಿದ್ರು. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಒಂದಷ್ಟು ಪಾಸ್ಟ್ ಅಂತ ಇರುತ್ತೆ. ಅವರು ನಡ್ಕೊಂಡು ಬಂದ ಹಾದಿ ಹೇಗಿರುತ್ತೆ ಅನ್ನೋದು ನಾವು ಇಂಥದ್ದೊಂದು ಏನೋ ಒಂದು ಮಾಡಿದಾಗ ಅದು ತುಂಬ ನೆನಪಾಗುತ್ತೆ. ನನಗೆ ಇವತ್ತು ಅಷ್ಟೇ ನೆನಪಾಗ್ತಾಯಿತ್ತು. ನಾನು ಆಗಲೇ ಹೇಳ್ದಾಗೆ ನಾವು ಒಂದು ಮಿಡಲ್ ಕ್ಲಾಸಲ್ಲಿ ಹುಟ್ಟಿರೋದು, ಜೀವನ ಮಾಡ್ತಿರೋ ಅಂಥದ್ದು, ಮಾಡಿರೋ ಅಂಥದ್ದು. ಅವಾಗಂತೂ ಅದು ಒಂದೊಂದಾಗಿ ಹೇಳ್ತೀನಿ ಅಂತ ಅಂದರೆ ತುಂಬಾ ಇರುತ್ತೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟಿರೋಷ್ಟು ನಾವು ಪಡಲ್ಲ, ನಾವು ಪಟ್ಟಷ್ಟು ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅನ್ನೋದು ಪ್ರತಿಯೊಂದು ತಂದೆ ತಾಯಿಗೂ ಆಲೋಚನೆ ಇರುತ್ತೆ. ಹಾಗೆಯೇ ನವೀನ್ ಅವ್ರು ಇರ್ಬೋದು, ಅವ್ರ ಲೈಫು, ಅವ್ರು ಚಿಕ್ಕದ್ರಿಂದ ಅವ್ರು ಏನೇನೆಲ್ಲ ಫೇಸ್ ಮಾಡಿರ್ತಾರೆ ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೊಂಡಾಗ, ನನ್ನ ಆಸೆ ಆಕಾಂಕ್ಷೆಗಳನ್ನು ಅವ್ರ ಜೊತೆ ನಾನು ಶೇರ್ ಮಾಡ್ಕೊಂಡಾಗ, ಪ್ರತಿಯೊಬ್ಬರು ಒಬ್ಬೊಬ್ಬರು ಕನಸನ್ನ ಈಡೇರಿಸ್ಬೇಕು ಅಂತ ಇಬ್ಬರು ಕೂಡ ಸ್ಟ್ರಗಲ್ ಮಾಡಿ ಒದ್ದಾಡಿಕೊಂಡು ಕಷ್ಟಪಟ್ಟು ಇನ್ನೊಂದು ಯಾವುದ್ರಲ್ಲೋ ಒಂದಷ್ಟು ಉಳಿಸಿ ಸೇವಿಂಗ್ಸ್ ಅಂತ ಮಾಡಿಕೊಂಡು ಏನೋ ಒಂದು ತೊಗೊತೀವಲ್ಲ, ಆವಾಗ ಆಗೋ ಖುಷಿನೇ ಬೇರೆ. ಸೊ ಇವತ್ತು ನವೀನ್ ಒಂಥರ ನನಗೊಂದು ಬ್ಯಾಕ್ ಬೋನ್ ಥರ, ಅವರು ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಅದೇನೋ ಒಂದು ಹೇಳ್ತಾರಲ್ಲ, ಎಲ್ಲ ದೇವರ ಆಶೀರ್ವಾದ ಅಂತ. ಹಾಗೆ ಸೊ ಫೈನಲಿ ನನ್ನ ಕಾರ್ ಕೂಡ ಮೂವ್ ಮಾಡಿದೆ. ಈಗ ಅವರು ಅದ್ರದ್ದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಿದೆ ಕಾರ್ ಬಗ್ಗೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತು ಗಿಫ್ಟಾಗಿ ಒಂದು ಚಾಕ್ಲೇಟ್ ಬಾಕ್ಸು ಮತ್ತು ಕೀ ಚೈನು, ಐಡಲ್ ಅದೆಲ್ಲ ಕೊಟ್ಟಿದ್ದರು. ಈಗ ಕೇಕ್ ಕೂಡ ತರಿಸಿದ್ದಾರೆ. ಅಲ್ಲಿ ವಿಶ್ ಮಾಡ್ತಾಯಿದ್ರು, ಖುಷಿ ಆಗ್ತಾಯಿತ್ತು. ಶಿವು ಮತ್ತು ಜೀವಿತ್ ಕೂಡ ಬಂದಿದ್ದರು. ಒಂಥರ ಅವರೊಂಥರ ನಮಗೆ ಸಪೋರ್ಟಿವ್ ಸಿಸ್ಟಮ್ ಥರ, ಅಣ್ಣ ತಮ್ಮ ಅಂತ ಇರಬೇಕು ಅಂತ ಹೇಳ್ತಾರೆ ನೋಡಿ. ಯಾವಾಗಲೂ ಕಷ್ಟ ಸುಖದಲ್ಲಿ ಅವ್ರ ಕಷ್ಟ ಸುಖದಲ್ಲಿ ನಾವಿರೋವಂಥದ್ದು, ನಮ್ಮ ಕಷ್ಟ ಸುಖದಲ್ಲಿ ಅವರಿರೋವಂಥದ್ದು, ಒಂಥರ ಟೋಟಲಿ ಬ್ಲೆಸ್ಡ್ ಅಂತಲೇ ಅನಿಸುತ್ತೆ ನನಗೆ. ಈಗ ನಮ್ಮ ಫ್ಯಾಮಿಲಿಗೆ ಇನ್ನೂ ಒಬ್ಬರು ಕೂಡ ಬರ್ತಾ ಇದ್ದಾರೆ. ಸೊ ಶಿವುಗೆ ಮದುವೆ ಕೂಡ ಆಗ್ತಾ ಇದೆ, ನಾದಿನಿ ಕೂಡ ಬರ್ತಾ ಇದ್ದಾಳೆ. ಆದಷ್ಟು ಬೇಗ ಅವ್ರ ಮದುವೆ ಡೇಟ್ ಇನ್ನೂ ರಿವೀಲ್ ಮಾಡಿಲ್ಲ, ಅವರೇ ರಿವೀಲ್ ಮಾಡ್ತಾರೆ ಅವ್ರ ಯೂಟ್ಯೂಬ್ ಚಾನಲ್ಲಿ ಆದಷ್ಟು ಬೇಗ. ಆ್ಯಂಡ್ ಇನ್ನು ಆ ಕೆಲಸದಲ್ಲೂ ಕೂಡ ಬ್ಯುಸಿ ಆಗ್ತೀವಿ. ನೋಡೋಣ, ಇನ್ನು ಆರ್ಯನ್ ಬರ್ಡೇ ಬರುತ್ತೆ, ಅದ್ರ ಬಗ್ಗೆ ಎಲ್ಲ ತುಂಬ ಸಾಕಷ್ಟು ಇದೆ ಮೈಂಡಲ್ಲಿ. ಎಲ್ಲ ಹೆಂಗೆ ಅಂದರೆ ಬರೀ ಅದೊಂದಕ್ಕೆ ನಾವು ಸ್ಟಿಕ್ ಆನ್ ಆಗಂಗಿಲ್ಲ, ಎಲ್ಲ ಲೈಫಲ್ಲಿ ಹೋಗ್ತಾ ಇರಬೇಕು ಒಂದಾದ್ಮೇಲೆ ಒಂದು. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದನೂ ಕೂಡ ಇರಬೇಕು, ನಿಮ್ಮ ಪ್ರೀತಿ ಇರಬೇಕು, ಮತ್ತು ದೇವರ ಆಶೀರ್ವಾದ ಕೂಡ. ಆ್ಯಂಡ್ ಈಗ ಫೈನಲಿ ಹ್ಯಾಪಿ ಮೋಟ್ರಿಂಗ್ ಅಂತ ಅಂದ್ಬಿಟ್ಟು ಕೇಕ್ ತೊಗೊಂಡು ಬಂದಿದ್ರು ಅಂತ ಹೇಳಿದ್ನಲ್ಲ, ಕಟ್ ಮಾಡಿದ್ವಿ. ನಮ್ಮ ಅಥರ್ವನ್ಗೆ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನ್ನೋ ಥರ ಖುಷಿ. ನನ್ನ ಮಗ ಎಷ್ಟು ಬೇಗ ದೊಡ್ಡವನಾದ ಅಂತಲೇ ಗೊತ್ತಾಗಲಿಲ್ಲ. ಆರ್ಯ ಅಂತೂ, ಆರ್ಯ ಬಂದಮೇಲಂತೂ ಅಥರ್ವ ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ ಅಂತಲೇ ಫೀಲ್ ಆಗುತ್ತೆ. ಅದು ಆ ಚಿಕ್ಕ ಮಕ್ಕಳು ನೋಡಿ ಆ ಥರ ಅನಿಸುತ್ತೇನೋ. ಆ್ಯಂಡ್ ಅವನು ಅಷ್ಟೆ.
ಅಷ್ಟೇ ಒಂಥರ ಕೈಂಡ್ ಹಾರ್ಟೆಡ್ ಆಯಿತಾ ನನ್ನ ಅಥರ್ವ. ಅವ್ನು ತುಂಬ ಇನ್ನೋಸೆಂಟ್ ಅಂತ ಅನಿಸುತ್ತೆ, ಆಲ್ಮೋಸ್ಟ್ ನವೀನ್ ಥರನೇ. ಬಟ್ ಹ್ಯಾಪಿ, ಫೈನಲಿ ನಾನು ಹ್ಯಾಪಿ. ಸೊ ಈಗ ಕೇಕ್ ಕಟ್ ಮಾಡಿದ್ವಿ. ಕೇಕ್ ಕಟ್ ಮಾಡಿ ತಿನ್ಸಿದ್ದೆಲ್ಲ ಆಯಿತು. ಈಗ ಮನೆ ಕಡೆ ಹೊರಡಬೇಕು. ಇವತ್ತು ಅಥರ್ವನ್ ಬರ್ಡೇ ಕೂಡ. ಆ್ಯಕ್ಚುಲಿ ಅಥರ್ವನ್ ಬರ್ಡೇ ದಿನನೇ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿ ಇವತ್ತು ತೊಗೊಂಡಿದ್ದು. ಆ್ಯಂಡ್ ಮೇಯ್ನಾಗಿ ಸಾಯಿಬಾಬಾ ಬರ್ಡೇ ಕೂಡ. ಆ ಬಾಬಾ ಬ್ಲೆಸ್ಸಿಂಗ್ಸ್ ನಮ್ಗೆ ಯಾವತ್ತೂ ಇರುತ್ತೆ. ಅದು ಸ್ಟಾರ್ಟ್ ಆದಾಗ್ಲಿಂದನೇ ನಮ್ಮ ಜೀವನದಲ್ಲಿ ಸ್ವಲ್ಪ ಜಾಸ್ತಿನೇ ಒಳ್ಳೇದಾಗೋದಕ್ಕೆ ಶುರು ಆಗಿದ್ದು. ಬಾಬಾ ಯಾವಾಗ ನಮ್ಮ ಮನೆಗೆ ಎಂಟ್ರಿ ಆದರು ಅವಾಗಲಿಂದ. ಈಗ ಅಥರ್ವಂಗೆ ಅವ್ರ ತಾತ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ. ಸೊ ಎಸ್, ಫೈನಲಿ ಒಬ್ರಿಗೊಬ್ರು ಕೇಕ್ ತಿನ್ನಿಸ್ಕೊಂಡು ಅಲ್ಲಿ ಶೋರೂಮಲ್ಲಿರೋರ್ಗೂ ಕೂಡ ಕೇಕ್ನ ಶೇರ್ ಮಾಡಿ ಎಲ್ಲ ಆಯಿತು. ಅಥರ್ವನ್ ಬರ್ಡೇ ಬಗ್ಗೆ ಹೇಳ್ತಾ ಇದ್ದೆ. ಆ್ಯಕ್ಚುಲಿ ಅಥರ್ವನ್ ಬರ್ಡೇ ಇವತ್ತು ಈ ಮೂಮೆಂಟ್ ಆಯಿತು. ಈವ್ನಿಂಗ್ ಅವನಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಕೇಕ್ ಆರ್ಡ್ರ್ ಕೂಡ ಕೊಟ್ಟಿದ್ದೀವಿ. ಮಾಮೂಲಿ ಮನೇಲಿ ಅಫ್ಕೋರ್ಸ್ ನಾನ್ ವೆಜ್ ಮಾಡಿಕೊಂಡು ಬ್ಯಾಟಿಂಗ್ ಮಾಡೋದು. ಈಗ ಕೇಕೆಲ್ಲ ತಿನ್ಸ್ಕೊಂಡು ಮನೆ ಕಡೆ ನಾವು ಕೂಡ ಹೊರಡಬೇಕು. ಸದ್ಯಕ್ಕೀಗ ನವೀನ್ ಅವರೇ ಡ್ರೈವ್ ಮಾಡ್ಕೊಂಡು ಬರ್ತಾರೆ. ಎಸ್, ಈಗ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆ ಅದು ಇದು ಎಲ್ಲ ಮಾಡಿದ್ದಾಯಿತು. ಮಾಡಿದ್ದು ಈಗ ಅಥರ್ವನ್ ಬರ್ಡೇ ಕೇಕ್ ನೀವು ನೋಡ್ತಾ ಇರ್ಬೋದು. ಚಾಕ್ಲೇಟ್ ಫ್ಲೇವರಲ್ಲಿ ಹೇಳಿದ್ದೆ ಅವನಿಗೆ ಟೂ ಕೆ ಜಿ. ಸೊ ಅದನ್ನೇ ತೊಗೊ ಬಂದಿದ್ದಾರೆ. ಚೆನ್ನಾಗಿ ಮಾಡಿದರು. ಅದು ಔಟ್ಲುಕ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಕೃಷ್ಣ ಬೇಕ್ರಿ ಅಂತ ಅಂದ್ಬಿಟ್ಟು ರಾಜ್ಕುಮಾರ್ ರೋಡಲ್ಲಿ. ಸೊ ಈಗ ಅಥರ್ವ ಫುಲ್ ಎಕ್ಸೈಟ್ ಆಗಿದ್ದಾನೆ. ಅವನೇ ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳ್ತಾ ಇದ್ದ, ಖುಷಿ ಆಗ್ತಾಯಿತ್ತು.
Birthday to you. Happy birthday to you. Happy birthday to you.
ಅದ್ಯಾಕೋ
ಏನಾಯ್ತು?
ಏನಕ್ಕೆ ನಗ್ತೀನಿ?
ಟೈಟಾಯ್ತು ಕೈಯೋ.
ಕೈ ಟೈಟ್ ಆಗ್ಬಿಡುತ್ತಾ?
ಹಾ.
ಚೂರು ತಿನ್ಸು.
ಕೊಡಿ ಕೊಡಿ.
ಕ್ರೀಮ್ ತೆಗ್ದ್ಬಿಡಿ.
ಇಲ್ಲ, ಕ್ರೀಮ್ ಜಾಸ್ತಿ ಹಾಕ್ಸಿಲ್ಲ ನಾನು.
Happy birthday.
Thank you.
ಎಲ್ಲ ಕೇಕ್ ಹಾಕ್ತಾರೆ ಅಂದ್ಬಿಟ್ಟು ಜಾ ಜಾಸ್ತಿ ಹಾಕ್ಸ್ಕೊಂಡು ತಿನ್ಬಿಟ್ಟಿ ಆಮೇಲೆ.
ತಗೊಳ್ಳೋ.
ಲಾಸ್ಟ್ ಮಂತ್ ನನ್ನ ಬರ್ಡ್ ಅದಕ್ಕೆ ಪೇಸ್ಟ್ರಿ ತರಲಿಲ್ಲ ಇವತ್ತು. ನಾವೆಲ್ಲ ಆ ಕಡೆ ಮಾತಾಡ್ತಾನೆ.
ತಿನ್ನೋ ಸ್ವಲ್ಪ ತಪ್ಪು ತಾನೆ.
ಮಮ್ಮಿ ತಿನ್ಸು.
ಹ್ಞೂ, ಕೊಡ್ತೀನಿ.
ಬೀಳ್ಸ್ಬೇಡ.
ಹೀಗೆ ಎಲ್ರಿಗೂ ಕೇಕ್ ತಿನ್ಸಿದ್ದಾಯಿತು. ಅಥರ್ವನ್ ಬರ್ಡೇ ಕೂಡ ಆಯಿತು. ಅದಾದಮೇಲೆ ಎಲ್ಲ ಕೂಡ ಬ್ಯಾಟಿಂಗ್ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.